ಬಿಬಿಎಂಪಿಗೆ ಸೇರಿದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗ ಹರಾಜು. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಹಣ ಸಂಗ್ರಹಿಸಲು ಇಲ್ಲಸಲ್ಲದ ಕಸರತ್ತು ನಡೆಸಿದೆ. ಒಂದು ಕಡೆ ಬೆಲೆ ಏರಿಕೆ, ಮತ್ತೊಂದು ಕಡೆ ಪಾಲಿಕೆಯ ಗುತ್ತಿಗೆ ಆಸ್ತಿ ಹರಾಜು ಹಾಕಿ ಆದಾಯ ಗಳಿಸಲು ಪ್ಲಾನ್ ರೂಪಿಸಿದೆ. ತನ್ನ ಗುತ್ತಿಗೆ ಆಸ್ತಿ ಬಿಕರಿ ಮಾಡಲು ಮುಂದಾದ ಬಿಬಿಎಂಪಿ ಆದಾಯ ಕ್ರೋಢೀಕರಣಕ್ಕೆ ಪಾಲಿಕೆ ಆಸ್ತಿ ಮಾರಾಟ. ಬಿಬಿಎಂಪಿಗೆ ಸೇರಿದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗ ಹರಾಜು. ಎಸ್ ಬಿಬಿಎಂಪಿ ತನ್ನ ಆದಾಯ ಹೆಚ್ಚಿಸಿಕೊಳ್ಳಲು ನಗರದಲ್ಲಿ ಬಿಬಿಎಂಪಿ ಕೊಟ್ಟಿರೋ ಗುತ್ತಿಗೆ ಹಾಗೂ ಲೀಸ್ ಆಸ್ತಿಗಳನ್ನ ಹರಾಜು ಮೂಲಕ ಮಾರಾಟ ಮಾಡಲು ಮುಂದಾಗಿದೆ. ಬಿಬಿಎಂಪಿ ವ್ಯಾಪ್ತಿಯ ಸುಮಾರು ಆರು ಸಾವಿರದ ಎಂಟುನೂರ ಹದಿನೈದು ಆಸ್ತಿಗಳನ್ನು ಬಿಕರಿ ಮಾಡಲು ಹೊರಟಿದೆ. ಇನ್ನು ಪಾಲಿಕೆ ವ್ಯಾಪ್ತಿಯಲ್ಲಿ ಬೃಹತ್ ಪ್ರಮಾಣದ ಕಟ್ಟಡಗಳು ಒಳಗೊಂಡಂತೆ ಖಾಲಿ ನಿವೇಶನ ಹಾಗೂ ಕೆಲ ಲೀಸ್ ಕಟ್ಟಡಗಳಿಂದ ಪಾಲಿಕೆ ವಾರ್ಷಿಕ ಆದಾಯ ಕೇವಲ ಲಕ್ಷಗಳಲ್ಲಿ ಇದ್ದು, ಇದನ್ನ ಲೀಸ್ ಹಾಗೂ ಗುತ್ತಿಗೆ ಪಡೆದಿರೋ ಗುತ್ತಿಗೆದಾರರು ವಾರ್ಷಿಕವಾಗಿ ಕೋಟ್ಯಾಂತರ ಹಣ ಬಾಡಿಗೆ ಪಡೆಯುತ್ತಿದ್ದಾರೆ. ಇನ್ನು ಗುತ್ತಿಗೆ ಕೊಟ್ಟಿರೋ ಆಸ್ತಿಗಳು ನಗರದಲ್ಲಿ ಸುಮಾರು ಐವತ್ತು ಎಕರೆಯಷ್ಟಿದ್ದು, ಇದರಿಂದ ಪಾಲಿಕೆಗೆ ಆದಾಯ ಬರ್ತಿಲ್ಲ. ಇವುಗಳನ್ನ ಮಾರಾಟ ಮಾಡಿದ್ರೆ ಸರಿಸುಮಾರು ಹತ್ತು ಸಾವಿರ ಕೋಟಿಯಷ್ಟು ಪಾಲಿಕೆಗೆ ಆದಾಯ ಬರುತ್ತೆ. ಈಗಾಗಲೇ ಕರಡು ಪ್ರತಿ ಪ್ರಕಟಣೆ ಮಾಡಲಾಗಿದೆ. ಮೂವತ್ತು ದಿನಗಳವರೆಗೆ ಸಾರ್ವಜನಿಕರು ಆಕ್ಷೇಪಣೆ ಸಲ್ಲಿಸಬಹುದು ಅಂತ ತಿಳಿಸಿದ್ರು. ಇನ್ನು ಬಿಬಿಎಂಪಿ ಖಾಸಗಿ ಸಂಸ್ಥೆಗಳಿಗೆ, ಶಾಲೆಗಳಿಗೆ ಎಕರೆಗಟ್ಟಲೆ ಭೂಮಿಯನ್ನ ವಾರ್ಷಿಕ ಐವತ್ತು ರೂಪಾಯಿ, ನೂರು ರೂಪಾಯಿಗೆ ಬಾಡಿಗೆಗೆ ನೀಡಿರೋ ಉದಾಹರಣೆಗಳು ಇದು. ಬಿಬಿಎಂಪಿ ಭೋಗ್ಯಕ್ಕೆ ಹಾಗೂ ಗುತ್ತಿಗೆ ನೀಡಿರೋ ಆಸ್ತಿಗಳ ಒಟ್ಟು ನೂರ ಎಂಬತ್ತು ಎಕರೆಗಳಷ್ಟಿವೆ. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ಖಾಸಗಿ ಸಂಸ್ಥೆ ಅಥವಾ ವ್ಯಕ್ತಿ ಭಾಗವಹಿಸುವಂತಿಲ್ಲ. ಕೇವಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಇಲಾಖೆಗಳು, ನಿಗಮ ಮಂಡಳಿ, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಹರಾಜಿನಲ್ಲಿ ಭಾಗವಹಿಸಬಹುದು. ಚಾಲ್ತಿಯಲ್ಲಿರುವ ಮಾರ್ಗಸೂಚಿಯ ಪ್ರಕಾರ ಮಾರಾಟಕ್ಕೆ ಬಿಬಿಎಂಪಿ ಮುಂದಾಗಿದೆ. ಇನ್ನು ಈ ಬಗ್ಗೆ ಸಾರ್ವಜನಿಕರಿಂದ ಭಾರಿ ವಿರೋಧ ವ್ಯಕ್ತವಾಗಿದ್ದು, ಪಾಲಿಕೆ ತನ್ನ ಆಸ್ತಿಯನ್ನೇ ಉಳಿಸಿಕೊಳ್ಳದ ಅಧಿಕಾರಿಗಳು ಈಗ ಸ್ವಂತ ಆಸ್ತಿಗಳನ್ನ ಮಾರಾಟ ಮಾಡಲು ಹೊರಟಿರೋದು ಪಾಲಿಕೆ ಖಜಾನೆ ಖಾಲಿ ಆಗಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ ಅಂತ ತಿಳಿಸಿದ್ರು. ಒಟ್ನಲ್ಲಿ ಆದಾಯ ಕ್ರೋಢೀಕರಣಕ್ಕೆ ರಾಜ್ಯ ಸರ್ಕಾರ ಪಾಲಿಕೆಯ ಆಸ್ತಿಗಳನ್ನ ಮಾರಾಟ ಮಾಡಲು ಮುಂದಾಗಿರೋದು ನಿಜಕ್ಕೂ ಶೋಚನೀಯ ಸ್ಥಿತಿಗೆ ತಲುಪಿದೆ ಅಂದ್ರೂ ತಪ್ಪಾಗಲಾರದು.